ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೆಮಿ ಮೈಸೂರು ಸಿಲ್ಕು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಹತ್ರನೂ ಮೈಸೂರು ಸಿಲ್ಕ್ ಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಆದರೆ ಅಷ್ಟು 12,000 13,000 ಎಲ್ಲ ಕೊಟ್ಟು ತೊಗೊಳಕ್ಕಾಗಲ್ಲ ಅಲ್ವಾ? ಅದರಲ್ಲೇ ಇದು ಕಾಪಿ. ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಹೇಗಿರುತ್ತೆ ಅದೇ ಥರ ಕಾಪಿ ಮಾಡಿರೋದಷ್ಟೇ ಇದು. ಮೀಟಪ್ಪಲ್ಲಿ ಸೇಮು, ಆದರೆ ಇದು ಗ್ರೀನ್ ಬಂದಿರೋದು. ಯಾಕಂದರೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಶುರು ಆಯಿತು, ಬ್ಲ್ಯಾಕ್ ಯಾರೂ ಇಡಲ್ಲ ಅಲ್ವಾ? ಹಾಗಾಗಿ ಇದು ಗ್ರೀನು, ಪಾಚಿ ಗ್ರೀನ್. ಇದು ಸೇಮ್ಗೆ ನಾನು ತೊಗೊಂಡಿರೋದು. ನನ್ನ ಹತ್ರ ಇರೋ ಕಲರ್ಸ್ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದೆಲ್ಲ ನಂದು. ನಾನಿದು ಮೀಟಪ್ಪಲ್ಲಿ ಉಟ್ಕೊಂಡಿದ್ದೆ. ಇದು ಸೇಮ್ ಅದು, ಆದರೆ ಅದು ಗ್ರೀನ್ ಇದೆ, ಇದು ಬ್ಲ್ಯಾಕ್ ಬಂದಿದೆ. ಇದನ್ನು ತುಂಬ ವೀಡಿಯೋದಲ್ಲಿ ನೋಡಿರ್ತೀರ. ಇದೆಲ್ಲ ಸೇಮು, ನಾನು ಮೈಸೂರು ಸಿಲ್ಕಲ್ಲ. ಇದೂ ಅಷ್ಟೇ ನೋಡಿ. ಹಾಂ, ಇದೂ ಅಷ್ಟೇ. ಇದು ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶದಲ್ಲಿ ಉಟ್ಟಿದ್ದೆ, ಇದು ನೋಡಿರ್ಬೋದು. ಇನ್ನೊಂದು 2 ಸೀರೆ ಇದೆ, ಎಲ್ಲೋ ತೆಗ್ದಿಡಿ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ ಅಂತೂ. ನೋಡಿ, ತುಂಬ ಅಂದರೆ ಬಟ್ಟೆನೂ ಅಷ್ಟೇ ತುಂಬ ಇಲ್ಲಿ ಒಳಗಡೆ ಕವರ್ ಇರೋ ಈ ಪೇಪರ್ ಹಾಕಿರೋದ್ರಿಂದ ಒಂಥರ ರಪ್ಪ ರಪ್ಪ ಅಂತಿದೆ. ತುಂಬ ಸಾಫ್ಟಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡ್ಬೋದು. ಇದಂತೂ ನೋಡಿ, ನಾನು ಇದು ಒಂದು ತೋರಿಸ್ತೀನಿ ನೋಡಿ. ನೋಡಿ, ಸೇಮ್ ನಮಗೆ ಹೇಗೆ ಮೈಸೂರು ಸಿಲ್ಕ್ದು ಬಾರ್ಡ್ರ್ ಬರುತ್ತೆ ಅದೇ ಥರ ಇರುತ್ತೆ, ಈ ಥರ ಬರುತ್ತೆ ಸೆರಗು. ನಾನು ಇದರಲ್ಲಿ 3 ಕಲರ್, 4 ಕಲರ್ ಇದೆ. 3 ಕಲರ, ಒಂದು 4 ಕಲರ್ ಇದೆ. ಇದೊಂದು ಕಲರು, ಇದು ಗ್ರೀನ್, ಇದು ರಾಮ ಗ್ರೀನು ಮತ್ತು ರೆಡ್ಡು. ಇದು 4 ಕಲರ್ ಇದೆ. ಇದರಲ್ಲಿ 3 ಕಲರ್ ಇದೆ ನೋಡಿ. ಇದೆರಡು ಸ್ವಲ್ಪ, ಇದೆರಡು ಒಂದು ಕ್ವಾಲಿಟಿ, ಇದೆರಡು ಒಂದು ಕ್ವಾಲಿಟಿ, ಇದೆರಡು ಒಂದು ಕ್ವಾಲಿಟಿ. ಇದೆರಡು ನೀವು ಡ್ರೈ ವಾಶ್, ಮನೆ ವಾಶ್ ಮಾಡ್ಬೋದು, ಮನೇಲೇ ವಾಶ್ ಮಾಡ್ಬೋದು. ಇದು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಎಷ್ಟು ಸಾಫ್ಟ್ ಇದೆ ಗೊತ್ತಾ? ಇದು ಯಾಕಾದರೂ ಬೇಕು ಅನ್ಸುತ್ತೆ ನಿಜವಾಗ್ಲೂ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ನಾನು ಉಟ್ಟಿರೋದೆಲ್ಲ ನೋಡ್ಬೋದು ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ನಮಗೆ ಒಬ್ಬರು ಉಡಿಸ್ಬೇಕು, ಒಬ್ಬರು ಪಿನ್ ಮಾಡಬೇಕು, ನೆರಿಗೆ ಹಿಡಿಬೇಕು ಅನ್ನೋ ಫಜೀತಿನೇ ಇರಲ್ಲ. ನಾವೇ ಆರಾಮಾಗಿ ನೀಟಾಗಿ ಉಟ್ಕೊಬೋದು. ಈ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ದೀಪಾ ಮೈಸೂರು ವ್ಲಾಗ್ ಅಂತ ಒಬ್ಬರು ಚಾನಲ್ ಇದೆ, ದೀಪಾ ಅಂತ ಮೈಸೂರಲ್ಲಿರೋದು. ಅವ್ರದ್ದು ಇದು ಪ್ರಮೋಷನ್ ವೀಡಿಯೋ ನಾನು ಮಾಡ್ತಾ ಇರೋದು. ದಯವಿಟ್ಟು ಬೇಕು ಅಂದರೆ ಫಸ್ಟ್ ಟೈಮ್ ಶುರು ಮಾಡಿದ್ದಾರೆ ದೀಪಾ ಅನ್ನೋರು. ಒಂದು ನಾವು ಇವಾಗ ಹಬ್ಬಗಳೆಲ್ಲ ಬಂತು, ಬೇಕು ಅಂದರೆ ಆರ್ಡ್ರ್ ಕೊಡಿ, ಅವರು ಕಳಿಸ್ಕೊಡ್ತಾಳೆ. ನಾನೇ ಅವಳಿಗೆ ಸೀರೆಗಳು ಬಂದಿದ್ಲು ಬೆಂಗಳೂರಿಗೆ, ನಮ್ಮ ಮನೆಗೆ ಬಂದಿದ್ಲು, ನಾನೇ ಕರ್ಕೊಂಡೋಗಿ ಸೀರೆಗಳು ಕೊಡಿಸಿ ಕಳಿಸಿದ್ದೀನಿ ಮಾರಮ್ಮ ಅಂತ ಹೇಳಿ. ಹಾಗಾಗಿ ಸೀರೆಗಳು ಸೇಲ್ ಮಾಡ್ತಾ ಇದ್ದಾಳೆ, ಬಿಸ್ನೆಸ್ ಕೈ ಹಾಕಿದ್ದಾಳೆ ಫಸ್ಟ್ ಟೈಮ್. ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನಾವು ಅವಳಿಗೆ ಒಂಚೂರು ಏನೋ ನಮ್ಮ ಕೈಯಲ್ಲಾಗಿದ್ದು ಎಲ್ಪ್ ಮಾಡೋಣ ಅಂತ ಈ ವಿಡಿಯೋ ನಾನೇ ನಮ್ಮ ಮನೆಯಲ್ಲಿ ವೀಡಿಯೋ ಮಾಡಿ ಹಾಕಿದ್ದು. ಇದೆಲ್ಲ ನಾನು ಉಡ್ತಾ ಇದ್ದಿದ್ದು ಸೀರೆ. ಹಾಗಾಗಿ ಎಲ್ಲರೂ ಕೇಳ್ತಿದ್ರಂತೆ, ಅವಳು ಮೀಟಪ್ದೆಲ್ಲ ವೀಡಿಯೋ ಹಾಕ್ಕೊಂಡಿದ್ಲು, ನನ್ನ ವೀಡಿಯೋನೆಲ್ಲ ಅವಳು ಕಮ್ಯುನಿಟಿ ಪೋಸ್ಟ್ಗೆ ಹಾಕಿರ್ತಾಳೆ. ಆವಾಗ ಎಲ್ಲರೂ ಕೇಳ್ತಿರಂತೆ, ನಮ್ಗೆ ಆ ಥರ ಸೀರೆ ಬೇಕು ಅಂತಿದ್ರಂತೆ. ಅದಕ್ಕೋಸ್ಕರ ಅಮ್ಮ ಎಲ್ಲರೂ ಕೇಳ್ತಿದ್ದಾರೆ ತರಿಸ್ಕೊಡ್ರಮ್ಮ ಅಂದ್ಲು. ಅದಕ್ಕೆ ನೀನೇ ಮಾಡಮ್ಮ ಬಿಸ್ನೆಸ್ಸು ಅಂತ ಹೇಳಿ ನಾನು ಅವಳಿಗೆ ಐಡಿಯಾ ಕೊಟ್ಟು ಸ್ವಲ್ಪ ಒಂದು 20,000 ರೂಪಾಯಿ ಬಂಡವಾಳ ಹಾಕು, ಜಾಸ್ತಿ ಹಾಕಬೇಡ ಅಂತ ಹೇಳಿ 20,000 ರೂಪಾಯಿ ಬಂಡವಾಳ ಹಾಕಿ ಶುರು ಮಾಡಿದ್ದಾಳೆ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಟ್ಟರೆ ಅವಳು ಕಳಿಸ್ಕೊಡ್ತಾಳೆ.
ಇದು ನಾನು ಹೇಳಿದ್ನಲ್ಲ, ಇದು ಹೋಮ್ ವಾಶ್ ಮಾಡ್ಬೋದು. ಇದೆಲ್ಲ ಡ್ರೈ ವಾಶ್ ಕೊಡಬೇಕಾಗತ್ತೆ ನೀವು, ಅದನ್ನು ನೆನ್ಪಿಟ್ಕೊಳ್ಳಿ. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.